ಅಲ್ವಾ?
ಸಿಟಿ ಎಲ್ಲ ಪಿಕಪ್ ಆಗ್ತಾ ಇದೆ ಸರ್.
ಇನ್ನು ಟೈಮಿಂಗ್ಸ್ ಗೊತ್ತಾಗ್ತಾ ಇಲ್ಲ.
ಹೊರಗಡೆ ಎಕ್ಸ್ಟೆಂಡ್ ಮಾಡ್ಬೇಕಂದ್ರೆ ಅದನ್ನು ಇದು
ಬಸ್ಸುಗಳು ಟೈಮಿಂಗ್ಸ್ ಜನಕ್ಕೆ ಗೊತ್ತಾಗ್ತಾ ಇಲ್ಲ.
ಟೈಮಿಂಗ್ಸ್ ಗೊತ್ತಾಗ್ತದೆ
ಗೊತ್ತಾಗ್ತಾ
ಅಲ್ಲಿ ಡಿಸ್ಪ್ಲೇ ಮಾಡಿದೀವಿ ಸರ್, ಇಲ್ಲಿ ಡಿಸ್ಪ್ಲೇ ಮಾಡಿದೀವಿ.
ಅಲ್ಲ, ಕರೆಕ್ಟ್. ಸ್ವಲ್ಪ ಪಬ್ಲಿಕ್ ಅನೌನ್ಸ್ಮೆಂಟ್ ಮಾಡಿ, ಪಬ್ಲಿಕ್ ಅನೌನ್ಸ್ ಮಾಡಿ.
ಹೇಳ್ತಾ ಇದೀವಿ ಸರ್, ಒಬ್ರು ಇಲ್ಲೇ ಇರ್ತಾರೆ ಸರ್. ಹ್ಞೂ ಸರ್, ಹ್ಞೂ ಸರ್.
ನೀವು KSRTC ಅವ್ರು ಏನಾಗಲ್ಲ, ಒಂದು ಗಾಡಿಗೆ ಹಾಕ್ಕೊಳ್ಳಿ, ಒಂದು ಆಟೋ ಹಾಕ್ಕೊಳ್ಳಿ, ಅನೌನ್ಸ್ ಮಾಡಿ, ನಗರ ಸಾರಿಗೆ ಇದೆ, ನಡೀತಾ ಇದೆ, ಇಲ್ಲಿ ಬಸ್ ಇದೆ ಅಂತ ಹೇಳಿದ್ರೆ ಜನಕ್ಕೆ ಉಪಯೋಗಕ್ಕೆ ಬರ್ತದೆ. ನೀವು ಅನೌನ್ಸ್ ಇಲ್ಲ ಹಾಕಿದ್ದೀರಿ ಅಷ್ಟೇ, ಜನ ಇಲ್ಲಿಗೆ ಬಂದ ಮೇಲೆ ಗೊತ್ತಾಗುತ್ತೆ. ಈಗ ನಾನು ಇಲ್ಲಿಗೆ ಬರೋಂಗ್ ಮಾಡಿ,
ಹಾಂ, ಮಾಡಿ.
KSRTC ಒಳಗಡೆ ನಾನು ಬರಬೇಕು ಅಂದ್ರೆ ಹೆಂಗೆ ಮಾಡ್ತೀರಿ ನೀವು? ನಾನು ಮನೇಲಿದ್ದೀನಿ,
ಅನೌನ್ಸ್ ಮಾಡಿ.
ಸರ್. ನಗರದಲ್ಲಿ ಎಲ್ಲೆಲ್ಲಿ ಸ್ಟಾಪ್ ಇದೆಯಾ ಮೇನ್ ಅಲ್ಲಿ ಗೊತ್ತಾಗ್ಬೇಕು ಸರ್ ಜನಕ್ಕೆ.
ಬೋರ್ಡ್ ಹಾಕಿದ್ದೀವಿ, ನಗರಸಭೆಯಿಂದ ನಿಮಗೆ ಬಸ್ ಸ್ಟ್ಯಾಂಡ್ಗಳು ಮಾಡ್ಕೊಟ್ಟಿದ್ದೀವಿ, ಆ ಬಸ್ ಸ್ಟ್ಯಾಂಡ್ಗಳು ಉಪಯೋಗಿಸ್ಕೊಳ್ಳಿ.
ಹಾಂ, ಟೈಮಿಂಗ್ಸು.
ಸರಿ
ಅಲ್ಲಿ ಬೋರ್ಡ್ ಹಾಕಿ ಕೇಳಿದ್ದೀನಿ DC ಅವರಿಗೆ, ಮೋಸ್ಟ್ಲಿ ಹಾಕ್ಬೋದು ಈ ವಾರದೊಳಗಡೆ, ಆಯ್ತಾ?
ಸರಿ, ಆಗುತ್ತೆ ಸರ್, ಅದು ರೆಡಿ ಮಾಡಿಸ್ತೀವಿ.
ನೀವು ಹೇಳಬೇಕು ಡ್ರೈವರ್ಗಳು, ಇಂಥ ರೂಟಲ್ಲಿ ಹೋದರೆ ನಮಗೆ ಲಾಭದಾಯಕ ಅಂತ ಹೇಳ್ಬೇಕು.
ಹ್ಞೂ ಸರ್, ಇದು ಸ್ಟಾರ್ಟಿಂಗಲ್ಲಿ ಬರೀ 15 ರೂಪಾಯಿ ಬರ್ತಾ ಇದ್ದು, ನಿನ್ನೆ ಮೊನ್ನೆಗೆ 23, 24 ರೂಪಾಯಿಗೆ ಬಂದು ನಿಂತಿದೆ ಸರ್.
22 ರೂಪಾಯಿ 27 ಆಗಿದೆ, ಆಗುತ್ತೆ.
ಅದೀಗ ಇಂಪ್ರೂವ್ಮೆಂಟ್ ಆಗಿದೆ.
ಜನ ಕೊಟ್ಟರೆ ಮಾಡ್ತಾರಪ್ಪ.
ಹ್ಞೂ ಹ್ಞೂ
ಈಗ ಅವರು ಆಟೋದಲ್ಲಿ ಓಡಾಡೋಣಪ್ಪ, ಈಗ ನನ್ನ ಹತ್ರ ಟೂ ವೀಲರ್ ಇದೆ, ಟೂ ವೀಲರ್ ಹೊರ್ಟೋಗ್ಬಿಡ್ತೀನಿ. ಬಸ್ ಇದೆ ಅಂತಂದರೆ ಹೆಣ್ಮಕ್ಳಿಗೆ ಫ್ರೀ ಅಲ್ಲನಪ್ಪ, ನಾನು ಹತ್ಕೊಂಬರ್ತೀನಿ, ಸೇಫ್ ಅಲ್ವಾ? KSRTCಗಿಂತ ಸೇಫ್ ಬೇಕಾ? KSRTCಗಿಂತ ಸೇಫ್ ಟ್ರಾನ್ಸ್ಪೋರ್ಟೇಷನ್ ಇದೆಯಾ ಹೇಳ?
ಇಲ್ಲ ಸರ್,
ಮತ್ತೆ ಆ ನಂಬಿಕೆ ಇದೆ, ನಿಮ್ಮ ನಂಬಿಕೆನ ಎನ್ಕರೇಜ್ ಮಾಡಿ, ಜನ ನಂಬ್ತಾರೆ KSRTCನ. ಸ್ವಲ್ಪ ನೀವು ಇನ್ಪುಟ್ಸ್ ಕೊಡಿ ಅವರಿಗೆ, ನೀವು ಚಾಲಕರದ್ದು ತಗೊಳ್ಳಿ, ಅವ್ರು ಹೇಳ್ತಾರೆ, ಅವ್ರಿಗೆ ಗೊತ್ತಿದೆ ಅವ್ರಿಗೆ ಇಂಥ ರೂಟ್ಗೆ ಹೋದ್ರೆ ಸರ್ ಇದು ವರ್ಕೌಟ್ ಆಗುತ್ತೆ ಸರ್, ಯಾಕೆಂದರೆ ಲಾಭದಾಯಕ.
ಆಯ್ತು. ಇಲ್ಲ ಸರ್, ಹೇಳಿದೀವಿ ಅವರು. ಬೆಂಗಳೂರಾ ಸರ್?
ನಿಮ್ಮ ತಿರುಪತಿ ಸೆಕ್ಟರ್ ಹೇಳಿ.
ತಿರುಪತಿ ಸೆಕ್ಟರು
87.
ಬೇರೆ 180 ಟ್ರಿಪ್ಸ್.
ಅದೇ ಬೆಳಿಗ್ಗೆ ಎಷ್ಟು 7 ಗಂಟೆಗೆ ಶುರು ಆಗುತ್ತಾ? ಎಷ್ಟು ಫಸ್ಟ್ ಬಸ್ ಹೋಗಿದೆಯಾ?
5:15 ಸ್ಟಾರ್ಟ್. ಫಸ್ಟ್ ಬಸ್ ಹೋಗಿದೆ.
ಆಮೇಲೆ ಸೆಕೆಂಡ್
ಸೆಕೆಂಡ್ ಗಾಡಿ 6:15, 6:30ಗೆ ಹೋಗಿದೆ.
ಹೋಗಿದೆ. ಎಲ್ಲ ಬೆಂಗಳೂರಿಂದ ಬರ್ತಾ ಇದೆ.
ಎಲ್ಲ ಬೆಂಗಳೂರಿಂದ ಬರೋದು. ಮಾಲೂರು ಗಾಡಿ 7:45ಗೆ ಒಂದು ಬರುತ್ತೆ, 8 ಗಂಟೆ ಬರುತ್ತೆ.
ಅಂದರೆ ಮಾಲೂರು ಡಿಪೋಯಿಂದ ಇಲ್ಲಿಗೆ ಬಂದು ವಯಾ ಕೋಲಾರಿಂದ ಹೋಗುತ್ತೆ.
ಇಲ್ಲಿ ಬಂದು ಕೋಲಾರ, ಚಿತ್ತೂರು, ತಿರುಪತಿ ಹೋಗುತ್ತೆ.
ಓಕೆ, ಇಲ್ಲಿಂದ ಶುರು ಆಗುವಂಥದ್ದು
8 ಗಂಟೆಗೆ ಬರುತ್ತೆ. ಇಲ್ಲಿಂದ ಶುರುವಾಗುವಂಥ ಮಾಲೂರು ಡಿಪೋ ಬೆಳಗ್ಗೆ 5:30, ಆಮೇಲೆ 6:15, ಆಮೇಲೆ 7:45, 8 ಗಂಟೆಗೆ ಹೋಗುತ್ತೆ.
8 ಗಂಟೆ.
ಇಲ್ಲಿಂದ ಶುರುವಾಗುತ್ತೆ.
ನೀವು ಕೋಲಾರ ಡಿಪೋ ಇಲ್ವಾ?
ಕೋಲಾರ ಮಾಲೂರು ಡಿಪೋ, ಕೋಲಾರ ಡಿವಿಷನ್ದೇ ಮಾಲೂರು ಡಿಪೋ ಅದು.
ಮಾಲೂರು ಡಿಪೋ, ಕೋಲಾರ ಡಿಪೋಯಿಂದ ಹೋಗೋದಿಲ್ಲ.
ಹೌದು, ಕೋಲಾರ ಡಿಪೋ ಇಲ್ಲ, ಬೆಂಗಳೂರಿಂದ ಸ್ಟಾರ್ಟ್ ಆಗುತ್ತೆ.
ಯಾಕೆ? ಯಾಕೆ?
ಇದು ಫಸ್ಟ್ ಟ್ರಿಪ್ ಮಾಲೂರು ಡಿಪೋ.
ಅದೇ ನಾನು ನಿಮ್ಮನ್ನು ಕೇಳಿದ್ದು. ಮಾಲೂರು ಅದು ಬೇರೆ, ಅದು ತಾಲೂಕಾಯ್ತು. ಅಲ್ಲಿಂದ 1.5 ಗಂಟೆ ಬೇಕು ಇಲ್ಲಿ ಬರೋಕ್ಕೆ, ಹೌದಾ ಅಲ್ವಾ? ಸೊ ಇಲ್ಲಿಗೆ ಬಂದು ಇಲ್ಲೊಂದು 20 ನಿಮಿಷ ಇರುತ್ತಾ?
ಹಾಂ, 6 ಗಂಟೆ ಬಂದು 6:15ವರೆಗೆ ಇರುತ್ತೆ.
6 15 ನಿಮಿಷ ಇರುತ್ತೆ, 6:15 ಹೋಗುತ್ತೆ.
15 ನಿಮಿಷ. ಹೌದು,
ಬುಕ್ಕಿಂಗ್ ಎಲ್ಲ ಹೆಂಗೆ? ಆನ್ಲೈನ್ ಮಾಡ್ಕೋಬೋದಾ?
ಬುಕ್ಕಿಂಗ್ ಆನ್ಲೈನ್ ಆನ್ಲೈನ್.
ಆನ್ಲೈನ್ ಮಾಡ್ಕೋಬೋದು, ಅಲ್ಲೂ ಟಿಕೆಟ್ ತಗೋಬೋದು ಅಲ್ವಾ?
ಹಾಂ,
ಬಟ್ ಕೋಲಾರ ಡಿಪೋನಲ್ಲಿ ಎಷ್ಟು ಬಸ್ ಇದೆ?
160.
ಡಿಪೋ ಮ್ಯಾನೇಜರ್ ನೀವಾ?
160 ಗಾಡಿ ಇದೆ ಸರ್.
160 ಗಾಡಿ ಕೋಲಾರ ಡಿಪೋಲಿದೆ. ಅಲ್ಲಿಂದ ನೀವು ಕೋಲಾರಕ್ಕೆ ಯಾಕೆ ಇದು ಚಿತ್ತೂರು, ಇದು ಸಾರಿ ತಿರುಪತಿಗೆ ಬಸ್ ಯಾಕೆ ಮಾಡಿಲ್ಲ ನೀವು?
ಅವೆಲ್ಲ ಬೆಂಗಳೂರಿಗೆ ಬರ್ತವೆ ಸರ್. ಇದಾವೆ ಸರ್ 5 ಬಸ್.
ಬಿಟ್ಬಿಡಿ.
ಇಲ್ಲಿಂದ ಮಾಡಿಲ್ಲ ಸರ್ ಯಾವುದು.
ನಾನು ಹೇಳ್ತಾ ಇರೋದು ನಮ್ಮ ಊರಿಂದ ಕೋಲಾರದಿಂದ ನೇರವಾಗಿ ಕೋಲಾರ ಟು ತಿರುಪತಿ ಯಾಕೆ ಮಾಡಿಲ್ಲ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಅಗತ್ಯ ಇದೆಯಾ ಇಲ್ವೋ?
ಅವೇ ಜಾಸ್ತಿ ಇವೆ ಸರ್.
ಯಾವ
ಬೆಂಗಳೂರಿಂದ ಬರೋದು ಬೇಜಾನ್ ಬರ್ತವೆ ಸರ್. ಪ್ರತಿ ಅರ್ಧ ಗಂಟೆಗೆ ಒಂದು ಬಸ್ ಬರ್ತಾನೆ ಇರ್ತದೆ ಸರ್. ಹಿಂಗಾಗಿ ಅದೇ ಬಂದೇ ಹೋಗ್ತವೆ ಸರ್.
ಅವೆಲ್ಲವೂ ಕೂಡ ಕೋಲಾರ ಬಸ್ ಸ್ಟ್ಯಾಂಡ್ ಬಂದೇ ಹೋಗ್ತವೆ.
ಎಲ್ಲ ಬಸ್ಸು ಕೋಲಾರ ಬರ್ತವೆ ಸರ್.
ನಿಮ್ಮಲ್ಲಿ ನಾನ್ ಸ್ಟಾಪ್ ಯಾವುದಿಲ್ಲ ಅಲ್ಲ, ಇಲ್ಲಿಂದ ತಿರುಪತಿಗೆ ಇಲ್ಲ, ಎಲ್ಲ ಸ್ಟಾಪ್ ಕೊಟ್ಟು ಹೋಗ್ತವೆ.
ಇದಾವೆ ಸರ್. ಹಸು ಇಲ್ಲ ಸರ್. ಮುಳುಬಾಗಿಲು, ನಂಗ್ಲಿ, ಪಲಮನೇರು, ಚಿತ್ತೂರು, ತಿರುಪತಿ
ಮುಳಬಾಗಿಲು, ಪಲಮನೇರು, ಹಾಂ, 4 ಸ್ಟಾಪ್ ಕೊಟ್ಟು ಆ ಬಸ್ ಸ್ಟ್ಯಾಂಡ್ಗಳು ಹೋಗಿ ಹೋಗ್ತವೆ.
ಹೋಗಿ ಹೋಗ್ತವೆ.
ಲಕ್ಸುರಿ ಬಸ್ಸಸ್ ಬರಲ್ಲ ಸರ್, ಎಲ್ಲ ಬೈಪಾಸ್
ಅವು ಬರಲ್ಲ ಸರ್.
ಲಕ್ಸುರಿ ಬಸ್ ಬರಲ್ಲ ನಿಮ್ದೆಲ್ಲ, ಬರೀ ಕೆಂಪ್ ಬಸ್ ಮಾತ್ರ.
ಕೆಂಪು ಬಸ್ ಮಾತ್ರ ಬರ್ತವೆ,
ಲಕ್ಸುರಿ ಬಸ್ ಯಾಕೆ ಬರಲ್ಲ?
ಅವು ಬರಲ್ಲ ಸರ್.
ಸರ್, ಆ ಕಾಸ್ಟಿಗೆ ಯಾರೂ ಬರಲ್ಲ ಅದಕ್ಕೋಸ್ಕರ.
ನೀವು ಟ್ರೈ ಮಾಡಿದ್ದೀರಾ?
ಸರ್, ಮೊದಲೆಲ್ಲ ಮಾಡಿದರೆ ರಾಜ ಓಲ್ವೋ ಗಾಡಿಯೆಲ್ಲ ಬರ್ತಾಯಿತ್ತು.
ಮೊದಲು ಮಾಡಿದ್ರೆ ಸರ್ ರಾಜಹಂಸ ಎಲ್ಲ ಬರ್ತಿದ್ವು, ಅವು ಯಾರು ಹತ್ತಲಿಲ್ಲ.
ಇಲ್ಲಿ ಪ್ರಾಬ್ಲಮ್ ಆಗುತ್ತೆ ಬರಲಿಲ್ಲ ಸರ್.
ಇಲ್ಲೆಲ್ಲ ಕೆಂಪು ಬಸ್ಸೇ ಇದೆ, ಬೇರೆ ಯಾವ ಬಸ್ಸು ಇಲ್ಲ, ರಾಜಹಂಸ ಇಲ್ಲ.
ಬರದೇ ಇಲ್ಲ.
ಇಲ್ಲ, ನೀವು ಪ್ರಯತ್ನ ಮಾಡಿ,
ಇದಾವೆ ಸರ್ ರಾಜಹಂಸ, ಇದಾವೆ ಸರ್ ರಾಜಹಂಸ.
ರಾಜಹಂಸ ಬರ್ತದೆ ಸರ್ ಕೆಲವು.
ಬೆಂಗಳೂರಿಗೆ ಓಡಿಸ್ತೀವಿ ಸರ್.
ರಾಜಹಂಸ ಆಗ್ಬೋದು, ಲಕ್ಸುರಿ ಬಸ್ಗಳಾಗ್ಬೋದು. ನಗರಸಭೆ ಎಷ್ಟು ಲಕ್ಷ ಶುರು ಆಗುತ್ತೆ ನಗರಸಭೆದು ನಿಮ್ಮದು?
ಇಲ್ಲಿ ಬರ್ತದೆ,
6:30ಗೆ ಸರ್.
ಎಲ್ಲಿ ಶುರು? ಒಂದು ಬಸ್ಸು ಇಲ್ವಲ್ಲ ಅಲ್ಲಿ.
ಅದು ಡಿಸ್ಪ್ಯಾಚ್ ಆಗಿದೆ.
ಇದಾವೆ ಇದಾವೆ ಸರ್, ಹೋಗಿದಾವೆ ಸರ್. ಒಂದು ಸಿಂಗಲ್ ಬರ್ತವೆ ಸರ್.
ನಾನು ಲಾಸ್ಟ್ ಟೈಮು ಹೇಳಿದ್ದೀನಿ, ನಗರದ ಒಳಗಡೆ ಬಸ್ಸಸ್ ಬೇಕು ಅಂತ ಹೇಳಿದ್ದೀನಿ.
ಹೌದು ಸರ್.
ನಿಮ್ಮ DC ಅವ್ರಿಗೂ ಕೂಡ ಹೇಳಿದ್ದೀನಿ. ಇನ್ನೂ ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಇಮಿಡಿಯೇಟಾಗಿ ನನ್ನ ಜೊತೆ ಮಾತಾಡೋಕ್ಕೆ ಸಿಟಿ ಒಳಗಡೆನೇ ನಾನು ರೂಟು ಹೇಳಿದ್ದೀನಿ ಅವ್ರಿಗೆ ಎಲ್ಲೆಲ್ಲಿ ಹೋಗ್ಬೇಕು ಅಂತ, ಆಯಿತಾ?
ಇದು ರೌಂಡ್ ಹಾಕಕ್ಕೆ ಊರಲ್ಲಿ. ಹಾಂ ಸರಿ ಸರ್, ಹೇಳ್ತೀನಿ. ಸರಿ ಸರ್, ಹೇಳ್ತೀನಿ.
By tomorrow I should want ಏನೋ the traffic route ಏನಿದೆ ಅಂತ ಗೊತ್ತಾಗುತ್ತೆ.
ಸರಿ.
ಮಾಡ್ಕೊಂಡು ಹೋಗ್ತಾರೆ.
ಬೆಂಗಳೂರಿಂದ ಹೋಗೋದು ಬೇರೆ, ನೀವು ನಿಮ್ಮ ಸ್ವಂತ ಡಿಪೋಗಳಿದೆ, ಸ್ವಂತ ಇದು ಜಿಲ್ಲೆ, ನಮ್ಮ ಜಿಲ್ಲೆ, ನಮ್ಮ ಜನ ಬೆಂಗಳೂರಿಂದ ಬರೋ ಬಸ್ ಯಾಕೆ ಕಾಯಬೇಕು?
ಇದೆ, ಹೌದು ಸರ್,
ಇಲ್ಲೇ ಶುರು ಮಾಡಿದ್ರೆ 1 ಗಂಟೆಗೋ 2 ಗಂಟೆಗೋ ಆರಾಮಾಗಿ ಹೋಗ್ತಾರೆ. ನಮ್ಮ ಡಿಪೋಲಿ ಇಲ್ವಾ?
ಇದೆ ಸರ್.
ಏನು ಪ್ರಾಬ್ಲಮ್ಮು?
ಈಗ ಮಾಲೂರಿಂದ ಬರುತ್ತೆ ಸರ್. ಈಗ ಅದು ಕೋಲಾರನೇ ಸ್ಟಾರ್ಟ್ ಆಗೋದು.
ಕೋಲಾರಿಂದ ಡಿಪೋಯಿಂದ ಎಷ್ಟು ಬಸ್ ಇದೆ ಡೈರೆಕ್ಟ್ ತಿರುಪತಿಗೆ ವಯಾ ಚಿತ್ತೂರು?
ಡೈರೆಕ್ಟ್ ತಿರುಪತಿ ಎಲ್ಲ 15 ಗಾಡಿ ಇದೆ ಸರ್. ಬೆಂಗಳೂರು ಕೋಲಾರಿಂದ ಮಾತ್ರ, ಕೋಲಾರಿಂದ ಬೆಂಗಳೂರು, ಕೋಲಾರಿಂದ ಇದೆ ಸರ್.
ಅದೇ ಕೋಲಾರಿಂದಾನೆ ಇದೆ ಅಲ್ವಾ? ಅದನ್ನೇ ಹೇಳ್ತಿರೋದು ನಾನು.
15 ಗಾಡಿ ಇದೆ.
ಈಗ ಬೆಂಗಳೂರಿಂದ ಬರೋದು ಒಂದು ನಿಜ, ಆನ್ the way via ಕೋಲಾರಿಂದ ಹೋಗುತ್ತೆ.
ಹೌದು,
ಬಟ್ ಇದು ಡಿಸ್ಟ್ರಿಕ್ಟ್ ಆದ್ರಿಂದ ಇಲ್ಲಿಂದನೇ ಸ್ಟಾರ್ಟ್ ಆಗುವಂಥ ಬಸ್ಸಸ್ ಎಷ್ಟಿದೆ?
ಇಲ್ಲಿಂದ ಸ್ಟಾರ್ಟ್ ಆಗೋದು 10 ಗಾಡಿ ಇದೆ.
10 ಗಾಡಿ ನಂಬರ್ ಆದರೂ ಹಾಕಿ, ಎಷ್ಟೊತ್ತಿಗೆ ಬರುತ್ತೆ ಅಂತಾರೆ ಬೋರ್ಡ್ ಹಾಕಿ. ತಿರುಪತಿಗೆ ಅಷ್ಟು ಜನ ಹೋಗ್ತಾರೆ, ನಿಮ್ಮ ಪ್ರಯಾಣಿಕರು, ನಿಮಗೆ ಆದಾಯ ಬರುತ್ತೆ, ಸಾರ್ವಜನಿಕರಿಗೆ ಅದು ಅನುಕೂಲ ಮಾಡಿಕೊಡ್ಬೇಕಲ್ವಾ? ಆಗಲಿ, ನೆಕ್ಸ್ಟ್ ಮಾಡಿಸ್ಕೊಡ್ತೀನಿ. ಈಗ ಅನಾನುಕೂಲ ಆಗಿದ್ರೆ ಕ್ಷಮೆ ಇರಲಿ.
ಹಾಂ ಸರಿ ಸರ್, ಓಕೆ.
ಹಾಂ, ಟಾಯ್ಲೆಟ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ?
ಎಲ್ಲಿ?
ಏನು ಔಟ್ಸೋರ್ಸ್ ಮಾಡಿದ್ದೀರಾ? ಅವರೇ ಮಾಡ್ತಿದ್ದಾರಾ? ಫ್ರೀ ತಾನೆ?
ಇಲ್ಲ ಇಲ್ಲ, ಪ್ಲೀಸ್.
ಫ್ರೀ ತಾನೆ?
ಅಲ್ಲಿ 2 rupees 2 rupees charge ಮಾಡ್ತಾರೆ.
ಯೂರಿನಲ್ ಫ್ರೀ, ಇದು ಮಾತ್ರ.
ಯಾರು
ಟೆಂಡರ್ ತೊಗೊಂಡಿಲ್ಲ ಸರ್.
ಅಂದರೆ ಸಾರ್ವಜನಿಕರು ದುಡ್ಡು ಕೊಡ್ಬೇಕಾ?
ಅದು ಬಾತ್ರೂಮ್ ಹೋದ್ರೆ ಮಾತ್ರ
ಸರ್ ಯೂರಿನಲ್ಸ್ ಫ್ರೀ ಇದೆ ಸರ್.
ಯೂರಿನಲ್ಸ್ ಫ್ರೀ, ಟಾಯ್ಲೆಟ್ಗೆ ಹೋದರೆ ದುಡ್ಡು ಕೊಡಬೇಕು.
ಅದು ಫ್ರೀ ಇದೆ.
2 rupees
ಸ್ವಲ್ಪ ನೋಡಿ, ಈ ಥರ ಬೋರ್ಡ್ ಹಾಕಿದ್ದಿಲ್ಲ, ಈ ಥರ ಹಾಕ್ಸಿ, ಜಾಸ್ತಿ ಹಾಕ್ಸಿ,
ಇದೆ ಎಲ್ಲ ಅಲ್ಲೂ ಎಲ್ಲ ಪ್ಲಾಟ್
ಜಾಸ್ತಿ ಹಾಕ್ಸಿ. ಇಲ್ಲಿ ಹೆಂಗೆ ಹಾಕಿದ್ದೀರಲ್ಲ ನೀವು ಪ್ಲಾಟ್ಫಾರ್ಮ್, ಅದ್ರ ಮೇಲ್ಗಡೆ ಹಂಗೆ ಕಂಟಿನ್ಯೂ ಮಾಡಿ, ಬಹುಶಃ ನಿಮ್ಗೆ ಗೊತ್ತಾಗುತ್ತೆ.
ಮುಂದೆ.
ಆಮೇಲೆ ಎಲ್ಲದಕ್ಕೂ ಒಂದು ಮಾಸ್ಟರ್ದೊಂದು ಹಾಕ್ಬೇಕು. ಈಗ ಏರ್ಪೋರ್ಟ್ಗೆ ಹೋದರೆ ನಿಮಗೆ ಒಂದು ಮಾಸ್ಟ್ರು ಒಂದು ಡಿಸ್ಪ್ಲೇ ಬೋರ್ಡ್ ಇರುತ್ತೆ.
ಹೌದೌದು, ಬರುತ್ತೆ ಬರುತ್ತೆ ಬರುತ್ತೆ,
ಅವಾಗ ಅವ್ರು ಬರುವಾಗ ಏನು ಮಾಡ್ತಾರೆ, ಬಹುಶಃ ಇಲ್ಲಿ ನಿಮ್ಮ ಜಾಗ ಎಂಟ್ರೆನ್ಸ್ ಇದೆ ನೋಡಿ, ಅಲ್ಲೇ ನೋಡ್ಕೊಂಡ್ ಬಂದ್ಬಿಡ್ತಾರೆ.
ಖಂಡಿತ.
ಪ್ಲಾಟ್ಫಾರ್ಮ್ ನಿಮಗೆ ಪ್ಲಾಟ್ಫಾರ್ಮ್ ಕಡಿಮೆ ಇದೆ, ಆಮೇಲೆ ಯಾವ್ಯಾವ ಬಸ್ ಎಷ್ಟೊತ್ತಿಗೆ ಅಂತ ಸಾಮಾನ್ಯ ಗೊತ್ತಿರುತ್ತೆ.
ಹೌದು ಸರ್. ಟೈಮಿಂಗ್
ಅದನ್ನು ಎಜುಕೇಟ್ ಮಾಡೋದು ಒಳ್ಳೇದು. ಇಷ್ಟೇ ಮಾಡಿರಲಿ. KSRTC ನೋಡೋಕೆ ಇಷ್ಟು ಮುಂದ್ಗಡೆ ಅವೆಲ್ಲ ಇದೆಯಲ್ಲ, ಅವರೆಲ್ಲ ಕರೆಸಿ ಮಾತಾಡಿ. ನೀವು ಅಂಗಡಿ ತೆಗ್ಸ್ಬೇಡಿ, ಅವ್ರನ್ನ ಕ್ಲೀನಾಗಿ ಇಟ್ಕೊಳ್ಳೋಕೆ ಏನು ಕಷ್ಟ ಅಲ್ಲ. KSRTC ಸೌಂದರ್ಯನೇ ಹಾಳಾಗ್ಬಿಟ್ಟಿದೆಯಲ್ಲ. ನಾವು ಯಾರಾದರೂ ಬಂದರೆ ಏನು ಅನ್ಕೊಂತಾರೆ? ನೀವೇನಾಗಿದ್ದೀರಿ?
Sir traffic
traffic controller ಇದ್ದೀರಿ. ನಿಮ್ಮ DTOನು ಇಲ್ವಾ?
ಸರ್ ಬರ್ತಾ ಸರ್
ಎಲ್ಲ ಎಷ್ಟೊತ್ತಿಗೆ ಬರ್ತಾರೆ ಬೆಳಿಗ್ಗೆ ಹೊತ್ತು? ಸಂಡೇ ಸ್ಯಾಟರ್ಡೇಸ್ ಯಾರು ಬರಲ್ವಾ?
7:30 ಬರ್ತಾ ಸರ್, ಕಂಪಲ್ಸರಿ ಎಲ್ಲ ಬರುತ್ತೆ.
ಮೊದಲು ಇದೆಲ್ಲ ಕ್ಲೀನ್ ಮಾಡಿಸಿ, ನಗರಸಭೆಯವ್ರು ಬಳಸ್ಕೊಂಡು ಕ್ಲೀನ್ ಮಾಡಿಸಿ.
ಮಾಡ್ತೀವಿ
ಆಮೇಲೆ ನಮ್ಮ ನಗರಸಭೆ ಕಮಿಷನರ್ ಇಲ್ಲೇ ಇದ್ದಾರೆ, ನೀವು ಅವರು ಮತ್ತು ನಾನು ಈಗ DC ಅವ್ರಿಗೆ ಹೇಳ್ತೀನಿ, ಒಂದು ಸಭೆ ಮಾಡಿ ಅವನ್ನೆಲ್ಲ ಕರೆಸಿಬಿಟ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಅವ್ರನ್ನ ಒಕ್ಲೆಬ್ಸಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಅವ್ರೇನಿದೆ ಅವ್ರಿಗೆ ಏನು ಬೇಕು ವ್ಯವಸ್ಥೆ ಮಾಡಿ, ಇರೋ ಜಾಗನ ಕ್ಲೀನಾಗಿ ಇಟ್ಕೋಬೋದಲ್ಲ.
ಕ್ಲೀನ್
ಇಲ್ಲಾಂದ್ರೆ ಏನಾಗುತ್ತೆ, ಬಂದರೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದರೆ ನಮ್ಮ ನಗರದ ಬಗ್ಗೆ ಇರೋ ಇಂಪ್ರೆಷನ್ ಎಲ್ಲ ಹಾಳಾಗುತ್ತೆ. ಏನು ಇಷ್ಟು ಕೆಟ್ಟದಾಗಿದೆ, ಗಲೀಜಾಗಿದೆ ಕೋಲಾರ ಅಂತ ಜನಕ್ಕೆ ಅನ್ಸಲ್ವಾ? ದಯವಿಟ್ಟು ಅದನ್ನ ನೋಡ್ಕೊಳ್ಳಿ. ಅದನ್ನ ಸೈಡಲ್ಲಿ ಒಳಗಡೆ ಎಲ್ಲ ಕ್ಲೀನಾಗಿದೆಯಾ?
ಖಂಡಿತ ಇದೆ ಸರ್, ಇದೆ ಸರ್, ಒಳಗೆಲ್ಲ ಕ್ಲೀನಾಗಿದೆ.
ಆಮೇಲೆ ಬಸ್ ಸ್ಟ್ಯಾಂಡ್ ಇಲ್ಲಿ ಹಾಕಿದ್ದೀರಲ್ಲ ನೀವೇನೋ ಪಾರ್ಕಿಂಗ್, ಅದು ಸ್ವಲ್ಪ ಅದು ಜನಗಳು ತೊಂದರೆ ಆಗ ಹೇಗೆ ಬೇಗ ಬನ್ನಿ ಅಂತ
ಪಾರ್ಕಿಂಗ್ ಒಂದು
ನಿಮಗೆ ಆಗಿದೆಯಾ?
ನಮ್ಗೆ ಆಗಿದೆ ಪ್ಲಾನಿಂಗ್.
ಸೊ ಏನಾದ್ರು ಏನು ಪ್ಲ್ಯಾನ್ ಏನಿದೆ?
ಮತ್ತೇನೋ ಬಂಕ್ ಏನೋ ಕೇಳಿದ್ದಾರೆ ಸರ್, ಪೆಟ್ರೋಲ್ ಬಂಕ್ ಏನೋ ಕೇಳಿದಾರೆ. ಇಲ್ಲಿ ಮತ್ತೆ ಲಾಸ್ಟಲ್ಲಿ ಕಾರ್ನರ್ ಇದೆ ಸರ್, ಪರ್ಯಟಕ ರೋಡ್ ಇದೆ ಸರ್, ಅವ್ರ ಎಂಟ್ರೆನ್ಸ್ ಎರಡು ಕೇಳಿದ್ದಾರೆ. ಎರಡರಲ್ಲಿ ಒಂದು ಟೆಂಡರ್ ಆಗಿದೆ
ಸರ್. ಬೆಲ್ಟ್ ಯೋಜನೆಯಲ್ಲಿ 20 crores sanction ಆಗಿದೆ ಸರ್ ಬೆಲ್ಟಲ್ಲಿ ಸರ್. ಅದು ಏನು ಪ್ರಪೋಸ್ ಮಾಡಿದ್ರೆ ಗೊತ್ತಿಲ್ಲ ಸರ್, ಬಟ್ ಒಟ್ಟಲ್ಲಿ KSRTC bus ಸ್ಟ್ಯಾಂಡ್ಗೆ
sir.
ಒಂದ್ಸರಿ ನೀವು KSRTC ಬನ್ನಿ, ಮಾತಾಡ್ಕೊಳ್ಳಿ.
ಸರಿ ಹೌದು ಸರ್.
ಪೆಟ್ರೋಲ್ ಬಂಕಿಂದ ಚಾರ್ಜಿಂಗ್ ಸ್ಟೇಷನ್ ಮಾಡಬೇಕು.
ಬಟ್ ಟಾಯ್ಲೆಟ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ? ಏನು ಔಟ್ಸೋರ್ಸ್ ಮಾಡಿದ್ದೀರಾ? ಅವರೇ ನೋಡ್ಕೊತಾರ? ಫ್ರೀ ತಾನೆ?
ಇಲ್ಲ ಇಲ್ಲ, ಪ್ಲೀಸ್.
ಫ್ರೀ ತಾನೆ?
ಯೂರಿನಲ್ ಮಾತ್ರ 2 ರುಪೀಸ್ ಚಾರ್ಜ್ ಮಾಡ್ತಾರೆ.
2
ಯಾರು
ಟೆಂಡರ್ ತೊಗೊಂಡಿದ್ದಾರೆ
ಅಂದರೆ ಸಾರ್ವಜನಿಕರು ದುಡ್ಡು ಕೊಡ್ಬೇಕಾ?
ಅದು ಬಾತ್ರೂಮ್ ಹೋದ್ರೆ ಮಾತ್ರ
ಸರ್ ಯೂರಿನಲ್ಸ್ ಫ್ರೀ ಇದೆ ಸರ್, ಅದು ಫ್ರೀ ಇದೆ.
ಯೂರಿನಲ್ಸ್ ಫ್ರೀ ಇದೆ, ಟಾಯ್ಲೆಟ್ಗೆ ಹೋದರೆ ದುಡ್ಡು ಕೊಡ್ಬೇಕು.
2 ರುಪೀಸ್.
ಸ್ವಲ್ಪ ನೋಡಿ, ಈ ಥರ ಬೋರ್ಡ್ ಹಾಕಿದ್ದಿಲ್ಲ, ಈ ಥರ ಹಾಕ್ಸಿ, ಜಾಸ್ತಿ ಹಾಕ್ಸಿ,
ಇದೆ ಎಲ್ಲ ಅಲ್ಲೂ ಎಲ್ಲ ಪ್ಲಾಟ್
ಜಾಸ್ತಿ ಹಾಕ್ಸಿ. ಇಲ್ಲಿ ಹೆಂಗೆ ಹಾಕಿದ್ದೀರಲ್ಲ ನೀವು ಪ್ಲಾಟ್ಫಾರ್ಮ್, ಅದ್ರ ಮೇಲ್ಗಡೆ ಹಂಗೆ ಕಂಟಿನ್ಯೂ ಮಾಡಿ, ಬಹುಶಃ ನಿಮ್ಗೆ ಗೊತ್ತಾಗುತ್ತೆ.
ಮುಂದೆ.
ಆಮೇಲೆ ಎಲ್ಲದಕ್ಕೂ ಒಂದು ಮಾಸ್ಟರ್ದೊಂದು ಹಾಕ್ಬೇಕು.
ಈಗ ಏರ್ಪೋರ್ಟ್ಗೆ ಹೋದ್ರೆ ನಿಮಗೆ ಒಂದು ಮಾಸ್ಟರ್ ಒಂದು ಡಿಸ್ಪ್ಲೇ ಬೋರ್ಡ್ ಇರುತ್ತೆ.
ಹೌದು, ಬರುತ್ತೆ ಬರುತ್ತೆ ಬರುತ್ತೆ,
ಅವಾಗ ಅವ್ರು ಬರುವಾಗ ಏನು ಮಾಡ್ತಾರೆ, ಬಹುಶಃ ಇಲ್ಲಿ ನಿಮ್ಮ ಜಾಗ ಎಂಟ್ರೆನ್ಸ್ ಇದೆ ನೋಡಿ, ಅಲ್ಲೇ ನೋಡ್ಕೊಂಡ್ ಬಂದ್ಬಿಡ್ತಾರೆ.
ಖಂಡಿತ.
ಪ್ಲಾಟ್ಫಾರ್ಮ್ ನಿಮಗೆ ಪ್ಲಾಟ್ಫಾರ್ಮ್ ಕಡಿಮೆ ಇದೆ, ಆಮೇಲೆ ಯಾವ್ಯಾವ ಬಸ್ ಎಷ್ಟೊತ್ತಿಗೆ ಅಂತ ಸಾಮಾನ್ಯ ಗೊತ್ತಿರುತ್ತೆ.
ಹೌದು ಸರ್. ಟೈಮಿಂಗ್
ಅದನ್ನು ಎಜುಕೇಟ್ ಮಾಡೋದು ಒಳ್ಳೇದು. ಅಷ್ಟೇ ಮಾಡಿರಲಿ. KSRTC ನೋಡೋಕೆ ಎಷ್ಟು ಮುಂದ್ಗಡೆ ಅವೆಲ್ಲ ಇದೆಯಲ್ಲ, ಅವರೆಲ್ಲ ಕರೆಸಿ ಮಾತಾಡಿ. ನೀವು ಅಂಗಡಿ ತೆಗ್ಸ್ಬೇಡಿ, ಅವ್ರನ್ನ ಕ್ಲೀನಾಗಿ ಇಟ್ಕೊಳ್ಳೋಕೆ ಏನು ಕಷ್ಟ ಅಲ್ಲ. KSRTC ಸೌಂದರ್ಯನೇ ಹಾಳಾಗ್ಬಿಟ್ಟಿದೆಯಲ್ಲ. ನಾವು ಯಾರಾದರೂ ಬಂದರೆ ಏನು ಅನ್ಕೊಂತಾರೆ? ನೀವೇನಾಗಿದ್ದೀರಿ?
ಸರ್, ಟ್ರಾಫಿಕ್
ಟ್ರಾಫಿಕ್ ಕಂಟ್ರೋಲರ್ ಇದ್ದೀರಿ. ನಿಮ್ಮ DTOನು ಇಲ್ವಾ?
ಸರ್ ಬರ್ತಾ ಸರ್.
ಎಲ್ಲ ಎಷ್ಟೊತ್ತಿಗೆ ಬರ್ತಾರೆ ಬೆಳಿಗ್ಗೆ ಹೊತ್ತು? ಸಂಡೇ ಸ್ಯಾಟರ್ಡೇಸ್ ಯಾರು ಬರಲ್ವಾ?
7:30 ಬರ್ತಾ ಸರ್, ಕಂಪಲ್ಸರಿ ಎಲ್ಲ ಬರುತ್ತೆ.
ಮೊದಲು ಇದೆಲ್ಲ ಕ್ಲೀನ್ ಮಾಡಿಸಿ, ನಗರಸಭೆಯವ್ರು ಬಳಸ್ಕೊಂಡು ಕ್ಲೀನ್ ಮಾಡಿಸಿ.
ಮಾಡ್ತೀವಿ
ಆಮೇಲೆ ನಮ್ಮ ನಗರಸಭೆ ಕಮಿಷನರ್ ಇಲ್ಲೇ ಇದ್ದಾರೆ, ನೀವು ಅವರು ಮತ್ತು ನಾನು ಈಗ DC ಅವ್ರಿಗೆ ಹೇಳ್ತೀನಿ, ಒಂದು ಸಭೆ ಮಾಡಿ ಅವನ್ನೆಲ್ಲ ಕರೆಸಿಬಿಟ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಅವ್ರನ್ನ ಒಕ್ಲೆಬ್ಸಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಅವ್ರೇನಿದೆ ಅವ್ರಿಗೆ ಏನು ಬೇಕು ವ್ಯವಸ್ಥೆ ಮಾಡಿ, ಇರೋ ಜಾಗನೇ ಕ್ಲೀನಾಗಿ ಇಟ್ಕೋಬೋದಲ್ಲ.
ಕ್ಲೀನ್.
ಇಲ್ಲಾಂದ್ರೆ ಏನಾಗುತ್ತೆ, ಬಂದರೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದರೆ ನಮ್ಮ ನಗರದ ಬಗ್ಗೆ ಇರೋ ಇಂಪ್ರೆಷನ್ ಎಲ್ಲ ಹಾಳಾಗುತ್ತೆ. ಏನು ಇಷ್ಟು ಕೆಟ್ಟದಾಗಿದೆ, ಗಲೀಜಾಗಿದೆ ಕೋಲಾರ ಅಂತ ಜನಕ್ಕೆ ಅನ್ಸಲ್ವಾ? ದಯವಿಟ್ಟು ಅದನ್ನ ನೋಡ್ಕೊಳ್ಳಿ. ಅದು ಆ ಸೈಡಲ್ಲಿ ಒಳಗಡೆ ಎಲ್ಲ ಕ್ಲೀನಾಗಿದೆಯಾ?
ಖಂಡಿತ ಇದೆ ಸರ್, ಇದೆ ಸರ್, ಒಳಗೆಲ್ಲ ಕ್ಲೀನಾಗಿದೆ.
ಆಮೇಲೆ ಬಸ್ ಸ್ಟ್ಯಾಂಡ್ ಇಲ್ಲಿ ಹಾಕಿದ್ದೀರಲ್ಲ ನೀವೇನೋ, ಅದು ಬಿಡಿ, ಬೆಂಗಳೂರಿಂದ ಹೋಗೋದು ಬೇರೆ, ನೀವು ನಿಮ್ಮ ಸ್ವಂತ ಡಿಪೋಗಳಿದೆ, ಸ್ವಂತ ಇದು ಜಿಲ್ಲೆ, ನಮ್ಮ ಜಿಲ್ಲೆ, ನಮ್ಮ ಜನ ಬೆಂಗಳೂರಿಂದ ಬರೋ ಬಸ್ ಯಾಕೆ ಕಾಯಬೇಕು?
ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇದೆ ಇದೆ, ಹೌದು ಸರ್,
ಇಲ್ಲೇ ಶುರು ಮಾಡಿದ್ರೆ 1 ಗಂಟೆಗೋ 2 ಗಂಟೆಗೋ ಆರಾಮಾಗಿ ಹೋಗ್ತಾರೆ. ನಮ್ಮ ಡಿಪೋಲಿ ಇಲ್ವಾ?
ಇದೆ ಸರ್.
ಏನು ಪ್ರಾಬ್ಲಮ್ಮು?
ಈಗ ಮಾಲೂರಿಂದ ಬರುತ್ತೆ ಸರ್. ಈಗ ಬಂದು ಕೋಲಾರನೇ ಸ್ಟಾರ್ಟ್ ಆಗೋದು.
ಕೋಲಾರಿಂದ ಡಿಪೋಯಿಂದ ಎಷ್ಟು ಬಸ್ ಇದೆ ಡೈರೆಕ್ಟ್ ತಿರುಪತಿ ವಯಾ ಚಿತ್ತೂರು?
ಡೈರೆಕ್ಟ್ ತಿರುಪತಿ ಎಲ್ಲ 15 ಗಾಡಿ ಇದೆ ಸರ್. ಬೆಂಗಳೂರು ಕೋಲಾರಿಂದ ಮಾತ್ರ, ಕೋಲಾರಿಂದ ಬೆಂಗಳೂರು, ಕೋಲಾರಿಂದ ಇದೆ ಸರ್.
ಅದೇ ಕೋಲಾರಿಂದಾನೆ ಇದೆ ಅಲ್ವಾ? ಅದನ್ನೇ ಹೇಳ್ತಿರೋದು ನಾನು.
15 ಗಾಡಿ ಇದೆ.
ಈಗ ಬೆಂಗಳೂರಿಂದ ಬರೋದು ಒಂದು ನಿಜ, ಆನ್ the way via ಕೋಲಾರಿಂದ ಹೋಗುತ್ತೆ.
ಹೌದು ಹೌದು.
ಬಟ್ ಇದು ಡಿಸ್ಟ್ರಿಕ್ಟ್ ಆದ್ರಿಂದ ಇಲ್ಲಿಂದನೇ ಸ್ಟಾರ್ಟ್ ಆಗುವಂಥ ಬಸ್ಸಸ್ ಎಷ್ಟಿದೆ?
ಇಲ್ಲಿಂದ ಸ್ಟಾರ್ಟ್ ಆಗೋದು 10 ಗಾಡಿ ಇದೆ.
10 ಗಾಡಿ ನಂಬರ್ ಆದರೂ ಹಾಕಿ, ಎಷ್ಟೊತ್ತಿಗೆ ಬರುತ್ತೆ ಅಂತಾರ ಬೋರ್ಡ್ ಹಾಕಿ. ತಿರುಪತಿಗೆ ಅಷ್ಟು ಜನ ಹೋಗ್ತಾರೆ, ನಿಮ್ಮ ಪ್ರಯಾಣಿಕರು, ನಿಮಗೆ ಆದಾಯ ಬರುತ್ತೆ, ಸಾರ್ವಜನಿಕರಿಗೆ ಅದು ಅನುಕೂಲ ಮಾಡಿಕೊಡ್ಬೇಕಲ್ವಾ?
ಖಂಡಿತ.
ಆಗಲೇ ನೆಕ್ಸ್ಟ್ ಮಾಡಿಸ್ಕೊಡ್ತೀನಿ ನೋಡಿ. ಅವರೆಲ್ಲ ಗ್ಲಾಸ್ ಕೇಸ್ ಹಾಕ್ಬಿಡೋದು ಮಾಡ್ಬೇಕು, ಮಾರಾಟ ಮಾಡುವಾಗ ಒಳಗಡೆ ಹಾಕ್ಬಾರ್ದು, ಒಳಗಡೆ ಇಟ್ಕೊಂಡು ಮಾರಾಟ ಮಾಡಿದ್ದೇನೆ. ನೀವು ಸ್ವಲ್ಪ ಎನ್ಶೂರ್ ಮಾಡಬೇಕು ಅವಾಗ ಅವಾಗ ಓಡಾಡ್ತಾ ಇರ್ಬೇಕು. ನಿನ್ನೆ ಒಂದು ಕ್ಯಾರಿ ಬಂದ ವೆಹಿಕಲ್ ವೆಹಿಕಲ್ ಬಂದೆಲ್ಲ ಕ್ಲಿಯರ್ ಮಾಡ್ಕೊಡ್ತಾರೆ.
ಸರ್ ಸ್ಟ್ರೈಟಾ? ಬಸ್ ಬಂದಿಲ್ಲ ಇನ್ನುವೇ?
ಬಂದಿದೆ ಸರ್, ವೇಟಿಂಗ್ ಯಾರು ಇಲ್ಲ.
ನಿಮ್ಮ ಕಡೆ ಕಾಯ್ತಾರೆ. ಬಸ್ ಇದೆ, ಬಸ್ಸಿಗೆ ಬೆಂಗಳೂರು ಬಸ್ ಇದೆ, ಬೆಂಗಳೂರು ಬಸ್ ಇದೆ.
ಇಲ್ಲಿ 7 o'clock ಇದೆ.
7:15 ಆಯ್ತಲ್ಲ, ಮತ್ತೆ
ಇನ್ನೂ ಹೋಗಿಲ್ಲ, ಬಸ್ ಇದೆ ಇನ್ನೂ.
ಇದೇ ಬಸ್ಸಾ? ಬಸ್ ಇದೆ.
ಹೊಸಾಳ ಗೇಟ್
ದೊಡ್ಡ ಸಾಳ.
ಅಲ್ಲಿಂದ ಮತ್ತೆ 700 ಹೋಗಿ
ಬಟ್ ಈ ರೋಡ್ ವರ್ಕೌಟ್ ಆಗ್ತಾ ಇದೆಯಾ?
ಸ್ವಲ್ಪ ಹುಡುಗರಿದ್ದಾಗೆಲ್ಲ ಮಕ್ಕಳಿಗೆಲ್ಲ ಅನುಕೂಲ ಆಗ್ತೈತೆ. ಮತ್ತೆ ಜನ ಏನು ಸ್ಕೂಲ್ ಮಕ್ಕಳಿದ್ದಾಗ
ಸ್ಕೂಲ್ ಇದ್ದಾಗ ಭಾನುವಾರದದ್ದು ಆಗ್ತಾ ಇಲ್ಲ.
ಕಡಿಮೆ ಆಗ್ತದೆ. ಅದಕ್ಕೆ ಎರಡು ಇರೋದು ಒಂದು ಆಪರೇಟ್ ಮಾಡಿದೆ.
ನಿಮ್ಮ ಪ್ರಕಾರ ಎಲ್ಲಿಗೆ ಹೋದ್ರೆ ಇದು ವರ್ಕೌಟ್ ಆಗುತ್ತೆ? ಯಾವ ರೂಟಲ್ಲಿ ಹೋದ್ರೆ? ಹತ್ರ ಬನ್ನಿ. ನಿಮ್ಮ ಹೆಸರೇನು?
ರಾಜಪ್ಪ.
ರಾಜಪ್ಪ. ಯಾವರು?
ಆಂಜಪ್ಪ.
ಅಂಜಪ್ಪ.
ಇಲ್ಲ, ಗದ್ದೆ
ಇಲ್ಲೇ ಗದ್ದೆಕಂಡು.
ಇದು ಇದಿದೆಯಲ್ಲ ಸರ್, ಸ್ಕೂಲ್ ಇದೆ.
ಯಾವ ಸ್ಕೂಲ್ ಹೇಳಿ?
ಎಲ್ಲಿ?
ಯಾವ್ದು?
ಅದನ್ನ ಕೋರ್ಟ್ ಬ್ಯಾಕ್ ಸೈಡ್ ಏರಿಯಾ ಪಾಲ್ಸನ್ ಲೇಔಟ್ ಕನೆಕ್ಷನ್, 7ನೇ ರೋಡಿಂದ ಕನೆಕ್ಷನ್.
ಟಾಯ್ಲೆಟ್ ಸ್ಟಾರ್ಟ್ ಮಾಡಿದ್ರೆ
ಅಂದ್ರೆ ಈ ಮರದ ಮುಂದ್ಗಡೆ ಸಾಕಾಗತ್ತ ಅದು?
ಇಲ್ಲ, ಈ ಕಾರ್ನರ್ ಒಂದು ಲೇಡೀಸ್ಗೆ ಒಂದು ಜೆಂಟ್ಸ್ಗೆ ಮಾತ್ರ ಮಾಡ್ತೀವಿ ಸರ್.
ಸಾಕಾಗತ್ತಾ?
ಜಾಗ ಅಷ್ಟೇ ಇರೋದು ಜಾಗ ಅಷ್ಟೇ ಇರೋದು.
ಜಾಗ ಕಡಿಮೆ ಇದೆ ಅಲ್ಲಿ. ಮುಂದೆ ಮಾಡ್ಕೊಂಡಿದ್ರೆ ಆಗ್ತಿರ್ಲಿಲ್ಲ.
ಮುಂದೆ ಸ್ವಲ್ಪ ಇದು ಅಟ್ಮಾಸ್ಫಿಯರ್.
ನೀವು ಯಾರು ಹಿಂಗೆ ಹಾಕಿ ನೋಡಿದ್ರು? ಆ CCTV ನೋಡ್ಕೊಂಡು ವೇಸ್ಟ್ ಅಂದಾಯ್ತು. You file case ಆಯ್ತಾ?
Yes sir. ಆಯ್ತು
ಕೇಸ್ ಫೈಲ್ ಮಾಡಿ ಅದು ಪಬ್ಲಿಸಿಟಿ ಕೊಡಿ. ಈ ವಾರದಲ್ಲಿ ಒಂದು 10 ಜನಕ್ಕೆ ಹಾಕಿ ಆಟೋಮೆಟಿಕ್ ಜನ ಬರ್ತಾರೆ.
ಹಾಂ ಸರ್. ಎಸ್ ಸರ್, ಇನ್ನೂ ಜಾಸ್ತಿ ಇರ್ತಾ ಇತ್ತು ಸರ್.
ಸರ್ ಸುಮಾರು ಎರಡೇ ಎರಡೇ ರೋಡ್ ಬಿಡ್ತೇನೆ
ಇಲ್ಲ, ಈ ಏರಿಯಾದೆಲ್ಲ ಹೋಗ್ತಾರೆ ಅಂತ ಮತ್ತೆ ಇದು ಅಲ್ಲೇ ಕನೆಕ್ಟ್ ಆಗುತ್ತೆ.
ಸರ್. ಅಲ್ಲ ಸರ್, ಏರಿಯಾದಲ್ಲ ಸರ್, ಇದು ಕೋರ್ಟ್ ಇದೆಯಲ್ಲ ಸರ್, ಕೋರ್ಟ್ ಕನೆಕ್ಟ್ ಅಲ್ಲ ಸರ್ ಎಲ್ಲ ಇದು
ದಾರಿ ಬಿಡ್ರಿ.
ಬರ್ತಾ ಬರ್ತಾ ಟೂ ವೀಲರ್ ಅಂತ ಪ್ಯಾಕ್ ಮಾಡಿ ಎತ್ತಿ ಹೋಗ್ತಾರೆ. ಹಂಗೂ ಫುಲ್ ಅವಾಯ್ಡ್ ಆಗಿದೆ ಸರ್. 80% ವಿತೌಟ್ ಕ್ಯಾಮ್ರಾನೇ ಅವಾಯ್ಡ್ ಮಾಡ್ತೀವಿ ಸರ್. ಇನ್ನೊಂದು 20% ಇದಾಗ್ತದೆ. ಅದನ್ನು ನಮ್ಮ ವಾರ್ಡಲ್ಲಿ ವರ್ಕರ್ ಸೆಗ್ರಿಗೇಟ್ ಮಾಡ್ಕೊತಾನೆ ಸರ್. ಎವ್ರಿ ಡೇ ಸೆಗ್ರಿಗೇಟ್ ಆಗುತ್ತೆ ಸರ್ ವಾರ್ಡಲ್ಲಿ.
ಇಲ್ಲ, segregate okay, segregate is secondary.
ಈಗ ಹಾಂ ಸರ್,
But ನೀವು ಅಲ್ಲಿರ್ತಕ್ಕಂಥ ಆಫೀಸ್ಗಳಿಗೂ ಎಜುಕೇಟ್ ಮಾಡಿ.
ಹಾಂ ಸರ್.
ಆಯ್ತು.
ಯಾವ ದರ್ಶಿನಿ ಅವ್ರು ಹೇಳಿದ್ದು? ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ, ತುಂಬ ಹೈಜಿನಿಕ್ಕು, ಸಿಸ್ಟಮೆಟಿಕ್ ಆಗಿ ಮಾಡ್ತಾರೆ.